ಧಾರ್ಮಿಕ ಸಾಮಾಜಿಕವಾದ ಎಡ್ಡೆ ಪುದರ್ ಪಡೆದಿತ್ತಿನ ನಿವೃತ್ತ ಎಎಸ್‍ಐ ಕೊಲ್ಯ ಕನೀರ್ ತೋಟ ನಿವಾಸಿ 85 ವರ್ಷ ಪ್ರಾಯದ ಶ್ರೀಧರ್.ಎಚ್. ಒಂತೆ ಕಾಲದ ಅಸೌಖ್ಯಡು ಸೋಮವಾರ ಬಯ್ಯಗು ದೇವೆರ್ನ ಪಾದ ಸೇರ್ದೆರು. ಕೊಲ್ಯ ಮಲಯಾಳ ಕೋಡಿ ಶ್ರೀ ಮಲಯಾಳ ಚಾಮುಂಡಿ ದೈವಸ್ಥಾನಡು ಆಜಿ ವರ್ಷ ಆಡಳಿತ ಮೊಕ್ತೇಸರರಾದ ಅಂಚನೆ ಸೇವಾ ಸಮಿತಿಯ ಸದಸ್ಯರಾದ್ಲ ಧಾರ್ಮಿಕವಾದ ನಿರಂತರ ಸೇವೆ ಸಂದಾವಂದಿತ್ತಿನ ಶ್ರೀಧರ್.ಎಚ್. ಕೊಲ್ಯ ಬಿಲ್ಲವ ಸಮಾಜದ ಅಧ್ಯಕ್ಷರಾದ್ಲ ಸೇವೆ ಸಂದಾದಿತ್ತೇರು. ಬೊಡೆದಿ ಶ್ರೀಮತಿ ನಾಗವೇಣಿ, 7 ಆನು ಒಂಜಿ ಪೊಣ್ಣು ಮಗಲ್ ಸೇರ್ನಂಚ ಅಪಾರ ಬಂಧು ಬಳಗನು ಅಗಲ್ದು ಪೋಯಿನ ಶ್ರೀಧರನ ದಿವ್ಯಾತ್ಮಗ್ ಸದ್ಗತಿ ಚಿರಶಾಂತಿ ತಿಕ್ಕಡ್ ಪಣದು ಮಲಯಾಳಕೋಡಿ ಶ್ರೀ ಮಲಯಾಳ ಚಾಮುಂಡಿ ದೈವಸ್ಥಾನದ ಸೇವಾ ಸಮಿತಿ ದಕ್ಲು, ಕೊಲ್ಯ ಬಿಲ್ಲವ ಸೇವಾ ಸಮಾಜ ಟ್ರಸ್ಟ್ ಬೊಕ್ಕ ಸಮಿತಿ ಸದಸ್ಯರು ಸಂತಾಪನ ಸೂಚಿಸಾದರು.